ಹಾಯ್.
ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ಬಂದು ನಾನು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಬ್ಲಾಗ್ ಅಂದರೆ ವರ್ಷ ಸ್ಕೂಲಿಂದ ಬಂದು ಟೈಮ್ ಐದು ಗಂಟೆ ಆಯಿತು. ಅವಳಿಗೆ ಸ್ನ್ಯಾಕ್ಸ್ ಏನೂ ಇತ್ತಿಲ್ಲ, ಅದಕ್ಕೋಸ್ಕರ ಅವಳಿಗೆ ಮನೆಯಲ್ಲೇ ಏನಪ್ಪ ಮನೇಲೇ ಪಾಸ್ತಾ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟು ಅವಳಿಗೀಗ ಸೈಡ್ದು ಎಲ್ಲ ಹೊರಗಡೆ ಐಟಮ್ಸ್ ಅಂತೂ ನಾನೇನು ತಿನ್ನಿಸ್ತಾ ಇಲ್ಲ, ಎಲ್ಲ ಮನೇಲೇ ಮಾಡಿಕೊಡ್ತೀನಿ ನಾನಂತೂ. ಇವಾಗ ಅವಳಿಗೆ ಏನೇ ಕೇಳಿದ್ರು ನಾನು ಮನೇಲೇ ಮಾಡಿಕೊಡೋದು. ಆಲ್ಮೋಸ್ಟ್ ಹೊರಗಡೆ ಐಟಮ್ ಏನೂ ತಿನ್ನಿಸಲ್ಲ, ಯಾಕಂದರೆ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕಾಗಿದೆ ಇವಾಗ. ನನಗೂ ಹೊರಗಡೆ ಎಲ್ಲ ತಿಂದೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನಾನು ಮೆಡಿಷನ್ ತೊಗೋತಾ ಇದ್ದೀನಿ, ಅದು ನಿಮಗೂ ಗೊತ್ತಿರೋ ವಿಷಯನೇ. ಫ್ರೆಂಡ್ಸ್, ಇವಾಗ ಬಂದು ಪಾಸ್ತಾ ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಫ್ರೆಂಡ್ಸ್, ಪಾಸ್ತಾ ನಾನು ಈ ಪಾಸ್ತಾ ತೊಗೊಂಡಿದ್ದೀನಿ. ರೌಂಡ್ ಶೇಪು ಇದೆ, ಮತ್ತು ಒಂಥರ ಶಂಕರ್ ಶೇಪ್ ಇರುತ್ತಲ್ಲ ಅದು ಇರುತ್ತೆ. ಇದನ್ನು ತೊಗೊಂಡಿದ್ದೀನಿ. ಇವಾಗ ನಾನು ಆಲ್ಮೋಸ್ಟ್ ಇದನ್ನು ಒಂದು ಅರ್ಧ ಅರ್ಧ ಕೆ ಜಿ ತಂದು ಮನೇಲಿ ಇಟ್ಕೊಂಡ್ಬಿಡ್ತೀನಿ. ಏನಕ್ಕೆ ಅಂದರೆ ಅವಳಿಗೆ ಸ್ನ್ಯಾಕ್ಸಿಗೆ ಸಂಜೆ ಟೈಮ್ ಬಂದಾಗ ಮಾಡಿಕೊಡ್ಲಿಕ್ಕೆ. ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಒಂದು ಈರುಳ್ಳಿ ಹೆಚ್ಕೊಂಡು, ಒಂದು ಟೊಮೊಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸಾಸು, ಮತ್ತು ಒಂದು ಸ್ವಲ್ಪ ಗರಂ ಮಸಾಲ, ಇಲ್ಲ ಇದು ಧನಿಯಾ ಪೌಡ್ರು, ಮತ್ತು ಹಾಗೆ ಸ್ವಲ್ಪ ಗರಂ ಮಸಾಲ. ಇವಾಗ ನಾನು ಫಸ್ಟ್ ಏನು ಮಾಡಿದ್ದೀನಿ ಅಂದರೆ ಇದನ್ನು ಸ್ವಲ್ಪ ಬೇಯಕ್ಕೆ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಲೇಟಾಗೋಯಿತು, ಹಾಗಾಗಿ ನೋಡಿ ಪಾಸ್ತಾ ಬೆಂದಿದೆ. ಇದನ್ನು ನಾನು ಸೋಸ್ಕೊಳ್ತೀನಿ ಫ್ರೆಂಡ್ಸ್. ಒಂದು ಈರುಳ್ಳಿ, ಟೊಮೊಟೊ, ಮತ್ತು ಹಾಗೆ ಗರಂ ಮಸಾಲ, ಮತ್ತು ಧನಿಯಾ ಪೌಡ್ರು, ಮತ್ತು ಒಂದು ಸ್ವಲ್ಪ ಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ, ಚೆನ್ನಾಗಿ ರೋಸ್ಟ್ ಮಾಡಿಕೊಂಡೆ. ಅದು ವೀಡಿಯೋ ಮಾಡಿದೆ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ. ಇದು ಹಾಕ್ಕೊಂಡು ಮತ್ತು ಇದು ಬೇಯಿಸಿಟ್ಕೊಂಡಿದ್ದೆ ಪಾಸ್ತಾನ. ಬೇಯಿಸಿದ್ದು ಇದು ಹಾಕ್ಕೋತಾ ಇದ್ದೀನಿ. ಹಾಕೊಂಬಿಟ್ಟು ಚಿಲ್ಲಿ ಪೌಡ್ರ್ ಬೇಕಂದರೆ ನಿಮಗೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ, ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಲ್ಲ, ಯಾಕಂದರೆ ಅದು ವರ್ಷಂಗೆ ಇಷ್ಟ ಆಗಲ್ಲ ಚಿಲ್ಲಿ ಪೌಡ್ರು. ಸ್ವಲ್ಪ ಅವಳಿಗೆ ಎದೆ ಉರಿ ಇದೆ, ಚಿಲ್ಲಿ ಪೌಡ್ರ್ ಹಾಕ್ತಾಯಿಲ್ಲ. ಒಂದು ಸ್ವಲ್ಪ ಸಾಸ್ ಹಾಕೋತಾ ಇದ್ದೀನಿ. ಸಾಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ ಆಯಿತು, ಸಾಸ್ ಎಲ್ಲ ಹಾಕಿದ್ದೀನಿ, ಪಾಸ್ತಾ ರೆಡಿ ಆಯಿತು. ಇದಕ್ಕೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ದಪ್ಪ ಮೆಣಸಿನ್ಕಾಯಿ ಹಾಕಿದ್ರು ಟೇಸ್ಟಿ ಇರುತ್ತೆ, ಚಿಲ್ಲಿ ಪೌಡ್ರ್ ಹಾಕಿದ್ರು ಟೇಸ್ಟಿ ಇರುತ್ತೆ. ಆದರೆ ವರ್ಷ ಏನು ತಿನ್ನಲ್ಲ ಅನ್ನೋ ಒಂದು ಉದ್ದೇಶದಿಂದ ಎಲ್ಲನೂ ತೆಗೆದು ತೆಗೆದು ಸೈ ಸೈಡಿಗೆ ಇಡ್ತಾಳೆ. ಅದಕ್ಕೋಸ್ಕರ ನಾನು ದಪ್ಪ ಮೆಣಸಿನ್ಕಾಯಿನೂ ಹಾಕಿಲ್ಲ. ಕ್ಯಾರೆಟ್ ಹಾಕಿದ್ರೆ, ಕ್ಯಾರೆಟು ಬೀಟ್ರೋಟ್ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಪಾಸ್ತಾ ರೆಡಿ ಆಯಿತು. ವರ್ಷಂಗೆ ಕೊಟ್ಬಿಡೋಣ. ಫ್ರೆಂಡ್ಸ್, ಪಾಸ್ತಾ ರೆಡಿ ಆಯಿತು. ಒಂದು ಸ್ವಲ್ಪ ನಂದು ಈರುಳ್ಳಿ ತುಂಬಾ ರೋಸ್ಟ್ ಆಗಿಬಿಡ್ತು, ಯಾಕೆಂದರೆ ಅವಳು ಆಗಾಗ್ಗೆ ಸ್ಪೈಸಿಯಾಗಿಟ್ಟರೆ ತಿನ್ನಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ರೋಸ್ಟೇ ಮಾಡಿಬಿಟ್ಟಿದ್ದೀನಿ. ಪಾಸ್ತಾ ರೆಡಿ ಆಯಿತು ಫ್ರೆಂಡ್ಸ್, ಕೊಡೋಣ, ಯಾಕಂದರೆ ಟ್ಯೂಷನ್ಗೂ ಟೈಮ್ ಆಗಿಬಿಟ್ಟಿದೆ.